ಇಂದು ಜುಲೈ 1ನೇ ತಾರೀಕು. ಟುಡೇ is ours ಈ ಪುಸ್ತಕದಲ್ಲಿ ಈ ದಿನ ಜುಲೈ 1ನೇ ತಾರೀಕು ಇರುವಂತಹ ಒಂದು ಬರಹ. ಇದು ಬರಹ ಅನ್ನುವುದಕ್ಕಿಂತ ಇದೊಂದು ವಿಶಿಷ್ಟವಾದ ಕವನ, ಬಹಳ ಸಣ್ಣದು, ಕೇವಲ 11 ಸಾಲುಗಳ ಒಂದು ಕವನ ಇದು. ಇದರ ಶಿರೋನಾಮೆ A Human Petition. A Human Petition. English ಓದು, ನಂತರ ಅದರ ಕನ್ನಡದ ಭಾವಾರ್ಥ. Let me be a little kinder, let me be a little blinder to the faults of those about me. Let me be a little sweeter, make my life a little completer. By doing what I should do every minute of the day. Let me toil without complaining, not a humble task disdaining. Let me face the summons calmly when a death beckons me away. ಮುಗೀತು. ಇಷ್ಟೇ ಸಾಲುಗಳು. ಬಹಳ ಪುಟ್ಟ ಬರಹ. ಇಡೀ ಪುಸ್ತಕದಲ್ಲಿ ಕೆಲವೇ ಕೆಲವು ಪುಟ್ಟ ಬರಹಗಳಿದೆ. ಇದೊಂದು ಪುಟ್ಟ ಬರಹ, ಒಂದು ಸ್ವಲ್ಪ ಕವನ ರೂಪದಲ್ಲಿ, ಒಂದು ವಿನಮ್ರ ಮನವಿ. ನಾವು ನಮ್ಮಷ್ಟಕ್ಕೆ ನಾವು ಹೇಳಿಕೊಳ್ಳಬೇಕಾದದ್ದನ್ನು ಅಥವಾ ದೇವರಿಗಾಗಿಯೂ ಸಹ ಮಾಡಿಕೊಳ್ಳಬೇಕಾದಂಥ ವಿನಮ್ರ ಮನವಿ ಇದು. ನಾನು ಸ್ವಲ್ಪ ಆದರೂ ದಯಾಳುವಾಗಿರಬೇಕು, ಭಾಳ ಆಗಿರಬೇಕು ಖರೆ, ಅದು ಸಾಧ್ಯ, ಸ್ವಲ್ಪ ಆದರೂ ಆಗಿರಬೇಕು. ಆಮೇಲೆ ನನ್ನ ಕುರಿತು ಇತರರು ಮಾಡುವ ತಪ್ಪುಗಳಿಗಾಗಿ ಕೆಲವೊಮ್ಮೆ ನನಗೆ ಫೇವರ್ ಮಾಡಬೇಕಂಥೇಳಿ ಏನಾದರೂ ತಪ್ಪುಗಳನ್ನ ಅವ್ರು ಮಾಡಿದರೆ ಆ ಕುರಿತು ನಾನು ಕುರುಡಾಗಿರ್ಬೇಕಂತ. ಅದರ ಅರ್ಥ ಏನು? ನಾನು ನನ್ನ ಕುರಿತು ಯಾರಾದರೂ ಬೈದ್ರೆ, ಅಂದ್ರೆ, ಮಾಡಿದ್ರೆ ಅದು ಕೇಳ್ದಂಗೆ ನೋಡ್ದಂಗೆ ಆಗಿರಬೇಕು. ನಾನು ಸ್ವಲ್ಪ ಆದರೂ ಸವಿಯಾಗಿರಬೇಕು.
ಯಾವಾಗ? ಜೀವನವನ್ನು ಎತ್ತರಕ್ಕೆ ಒಯ್ಯಲು, ನನ್ನ ಜೀವನವನ್ನು ಎತ್ತರಕ್ಕೆ, ಪೂರ್ಣತೆಯತ್ತ ಒಯ್ಯಲು ನಾನು ಸವಿಯಾಗಿರಬೇಕು. ಇನ್ನು ಬಹಳ ಅದ್ಭುತವಾದಂಥ ಈ ಮೂರು ಸಾಲುಗಳು ಜೀವನದ ಪ್ರತಿದಿನದ ಪ್ರತಿ ನಿಮಿಷದಲ್ಲಿಯೂ ನಾನು ಮಾಡಬೇಕಾದದ್ದನ್ನು ಮಾಡಲು, ಅದು ತಿರಸ್ಕಾರದ ಕಾರ್ಯವೇ ಇರಲಿ, ವಿನಮ್ರವಾಗಿ ನಾನು ಮಾಡಲು, ಯಾವುದೇ ದೂರನ್ನು ನೀಡಲು ಶ್ರಮವಹಿಸಬೇಕು, ಯಾವುದೇ ಶ್ರಮವಹಿಸಬೇಕು. ಇನ್ನು ಕೊನೆಯದಾಗಿ, ಸಮನ್ಸ್ ಬಂದರೆ ಶಾಂತವಾಗಿ, ಸಮನ್ಸ್ ಬಂದರೆ ಶಾಂತವಾಗಿ ಎದುರಿಸು. ದೂರದಲ್ಲಿಯ ಆ ಸಾವು, ಆ ಸಾವು, ಆ ಸಾವು ಬರ್ತದ ಅನ್ನುವಂತಹ ಒಂದು ಎಚ್ಚರ, ಅದೊಂದು ಎಚ್ಚರ ನಿನಗೆ ಯಾವಾಗಲೂ ಇರಬೇಕು ಅನ್ನುವಂಥ ಅಪೂರ್ವವಾದಂಥ ಒಂದು, ಅದೊಂದು ದಾರಿ ದೀಪವಾಗಿ ನಿನಗಲ್ಲಿ ಕಾಣಿಸ್ತಾ ಇರಬೇಕು. ಸಾವು ಎಂಬುದು ಖಚಿತವಾಗಿದೆ ಮನುಷ್ಯನ ಜೀವನದಲ್ಲಿ ಅಂಥೇಳಿ ಎಷ್ಟೊಂದು ಒಂದು ವಿನಮ್ರ ಮನವಿಯನ್ನು ತನ್ನಷ್ಟಕ್ಕೆ ತಾನು ಮಾಡ್ಕೋತಾನೋ, ಏನು ದೇವರಲ್ಲಿ ಬೇಡ್ಕೋತಾನೋ, ಪರಮಾತ್ಮನೇ ಬಲ್ಲ. ಒಂದೇ Humble petition, ಒಂದು ವಿನಮ್ರ ಮನವಿ ಅನ್ನುವಂತಹ ಆ ಅನುವಾದದ ಒಂದು ಭಾವಾರ್ಥವನ್ನು ನಾನು ಹೇಳಿದ್ದೇನೆ. ಆ ಮೂರು ಸಾಲುಗಳು ಜೀವನದ ಪ್ರತಿದಿನದ ಪ್ರತಿ ನಿಮಿಷದಲ್ಲಿಯೂ ನಾನು ಮಾಡಬೇಕಾದದ್ದನ್ನು ಮಾಡಲು, ಯಾರೂ ಅದಕ್ಕೆ ದೂರು ನೀಡದೆ ನಾನು ಶ್ರಮವಹಿಸಬೇಕು. ಅದು ತಿರಸ್ಕಾರದ ಕಾರ್ಯವಾಗಿದ್ದರೂ ಸಹ ಯಾರೂ ದೂರ ನೀಡದೆ ಅದಕ್ಕಾಗಿ ನಾನು ಶ್ರದ್ಧೆಯಿಂದ ಶ್ರಮವಹಿಸಿ ಮಾಡಬೇಕು ಅನ್ನುವಂಥ ಅಪರೂಪವಾದಂತಹ ಸಂದೇಶವನ್ನು ಇಲ್ಲಿ ಜೆ ಮಾರುಸ್ ಅವರು ನೀಡಿದ್ದಾರೆ. ಎಲ್ಲರಿಗೂ ನಮಸ್ಕಾರ.